ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Durga Shakti ನಿಮ್ಮ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಇದೊಂದು ಚಿಕ್ಕ ವಿಡಿಯೋ, ಪ್ರತಿಯೊಬ್ಬರು ನೋಡಿ 2 ನಿಮಿಷದಲ್ಲೇ ಮುಗಿಯುವಂತಹ ವಿಡಿಯೋ ಇದು. ಹಾಗಾಗಿ ಪ್ರತಿಯೊಬ್ಬರು ನೋಡ್ಬೋದು, ಯಾರಿಗೂ ಬೇಸರ ಆಗಲ್ಲ, ಬೋರ್ ಅನಿಸಲ್ಲ. ಮತ್ತು ತುಂಬ ರುಚಿಕರವಾಗಿರುವಂತಹ ಬೆಂಡೆಕಾಯಿ ಚಟ್ನಿ ಜೊತೆ ಚಪಾತಿ ರೊಟ್ಟಿಗೆ ರುಚಿಯಾದ ಚಟ್ನಿ ಇದು. ಇದನ್ನು ಪ್ರತಿಯೊಬ್ಬರು ಮಾಡ್ಕೊಬೋದು. ಹಾಗೆ ತುಂಬ ಬ್ರೈನ್ಗೂ ಸಹ ತುಂಬ ಒಳ್ಳೆಯದು, ಮೆಮೊರಿ ಪವರ್ ಚೆನ್ನಾಗಿರುತ್ತೆ. ಹಾಗಾಗಿ ಮತ್ತು ನಾರಿನಂಶ ಇರೋದ್ರಿಂದ ಬೆಂಡೆಕಾಯಿ ನಮ್ಮ ಆರೋಗ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಹಾಗಾಗಿ ಬೆಂಡೆಕಾಯಿ ಚಟ್ನಿಯನ್ನು ಯಾವ ರೀತಿ ಮಾಡೋದು, ಯಾವಾಗಲೂ ಸಾಂಬಾರು ಮಾಡಿಕೊಂಡು ಪಲ್ಯಗಳನ್ನು ಮಾಡ್ಕೊಂಡು ತಿಂತೀವಿ. ಹಾಗೆ ಇದೊಂದು ಹೊಸದಾಗಿ ನಾವು ಪ್ರಯತ್ನ ಪಡ್ಬೋದು. ಗೊತ್ತಿಲ್ಲದೆ ಇರೋರು, ಯಾವಾಗಲೂ ಮಾಡ್ತಾ ಇರೋರಿಗೆ ಗೊತ್ತಿರುತ್ತೆ ಬೆಂಡೆಕಾಯಿ ಚಟ್ನಿ ಹೇಗಿರುತ್ತೆ ಅಂತ. ಹಾಗಾದರೆ ನೋಡೋಣ ಯಾವ ರೀತಿ ಬೆಂಡೆಕಾಯಿ ಚಟ್ನಿನ ನಾನು ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಈ ನಾನು ಮಾಡಿರುವಂಥ ಈ ಒಂದು ಬೆಂಡೆಕಾಯಿ ಚಟ್ನಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಮುಂದುವರಿಸ್ತೀನಿ. ಹಾಗೆ ಬೆಂಡೆಕಾಯಿ ಚಟ್ನಿಯನ್ನು ಫಸ್ಟು ನಾವು ಬೆಂಡೆಕಾಯನ್ನು ನೀಟಾಗಿ ತೊಳ್ಕೊಂಡು ಅದನ್ನು ನೀಟಾಗಿ ಹುರ್ಕೋಬೇಕು. ಅಂದರೆ ಹಸಿ ಬಿಸಿ ಆ ಥರ ಇರಬಾರ್ದು, ನೀಟಾಗಿ ಹುರ್ಕೋಬೇಕು. ಅದಾದಮೇಲೆ ಹಸಿಮೆಣ್ಸಿನ್ಕಾಯನ್ನು ಸಹ ಹುರ್ಕೋಬೇಕು. ಬೆಂಡೆಕಾಯಿ ಹುರ್ಕೊಂಡಾದಮೇಲೆ ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿನೇ ಹಾಕಿ, ಹಾಗೆ ಕೊತ್ತಂಬರಿ ಸೊಪ್ಪು, ಉಪ್ಪು ಇಷ್ಟಿದ್ರೆ ಸಾಕು, ಬೆಂಡೆಕಾಯಿ ಚಟ್ನಿ ಸೂಪರಾಗಿ ರೆಡಿ ಆಗುತ್ತೆ. ಇದನ್ನು ನಾನು ಮಿಕ್ಸಿಯಲ್ಲೂ ಸಹ ಹಾಕ್ಬೋದು. ಮಿಕ್ಸಿಯಲ್ಲಿ ಹಾಕೋದಕ್ಕಿಂತ ಕುಟ್ಟಿದ್ರೆ ತುಂಬಾ ರುಚಿ ಇರುತ್ತೆ ಚಟ್ನಿ. ಅದಕ್ಕೋಸ್ಕರ ನಾನು ಚಟ್ನಿಯನ್ನು ಮಿಕ್ಸಿಗೆ ಹಾಕಿಲ್ಲ, ನಾನು ಈ ರೀತಿ ಲೋಟದಲ್ಲಿ ಕುಟ್ಟಿದ್ದೀನಿ. ನೀವು ಸಹ ನಿಮ್ಮ ಮಿಕ್ಸಿಯಲ್ಲಿ ಹಾಕೋದಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಈ ರೀತಿಯೂ ಮಾಡ್ಕೋಬೋದು. ನಾನು ಅದ್ರ ಜೊತೆ ಕಾಂಬಿನೇಷನ್ ಆಗಿ ಚೌಳಿಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಅಂದರೆ ಗೋರಿಕಾಯಿ ಅಂತಾರಲ್ವ, ಅದ್ರ ಪಲ್ಯ. ಹಾಗೆ ನಾನು ಚಪಾತಿ ಹಿಟ್ಟನ್ನು ಸಹ ಕಲಸಿಟ್ಟಿದ್ದೆ, ಅದು ಸ್ವಲ್ಪ ಚೆನ್ನಾಗಿ ನೆನ್ಕೊಂಡಿದೆ. ಹಾಗೆ ನಾನು ಇದು ಚಟ್ನಿಯನ್ನು ರೆಡಿ ಮಾಡಿದ ತಕ್ಷಣ ಚಪಾತಿಯನ್ನು ಮಾಡ್ತೇನೆ. ಹಾಗೆ ಪಲ್ಯನೂ ರೆಡಿ ಆಗುತ್ತೆ. ಈ ಎರಡು ಕಾಂಬಿನೇಷನ್ನು ತುಂಬಾ ಚೆನ್ನಾಗಿರುತ್ತೆ ಚಪಾತಿಗೆ ಗೋರಿಕಾಯಿ ಪಲ್ಯ ಹಾಗೆ ಬೆಂಡೆಕಾಯಿ ಚಟ್ನಿ. ನೀವು ಸಹ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ, ತುಂಬಾ ರುಚಿ ಇರುತ್ತೆ. ಹೇಗಿದೆ ಅಂತ ಸಹ ನನಗೆ ತಿಳಿಸಿ ಮೆಸೇಜ್ ಮಾಡಿ. ಹಾಗೆ ನನ್ನ ಚಾನಲನ್ನು ನೀವು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಇನ್ನೊಂದು ಬಾರಿ ಹೇಳ್ತೇನೆ. ಹಾಗೆ ಇನ್ನೊಂದು ಒಳ್ಳೊಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ ನಿಮಗೆ ಅಂತ ಹೇಳ್ತಾ, ನಾನು ಈ ಒಂದು ವಿಡಿಯೋನ ಹಾಕಿರೋ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಜವಳಿಕಾಯಿ ಪಲ್ಯ ಅಂದರೆ ಗೋರಿಕಾಯಿ ಪಲ್ಯನೂ ಅಷ್ಟೇ ಹುರಿದ್ಬಿಟ್ಟು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ವಿಡಿಯೋದಲ್ಲಿ ಖಂಡಿತ ನಾನು ಆ ಗೋರಿಕಾಯಿ ಪಲ್ಯ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.